ಬೆಂಗಳೂರಿನ ಬೈರತಿ ಕ್ರಾಸ್ ಹೆಣ್ಣೂರು ಮುಖ್ಯ ರಸ್ತೆಯಲ್ಲಿರುವ ಎಸ್ಕೆಬಿಕೆ ವೆಲ್ಫೇರ್ ಫೌಂಡೇಶನ್ ಹಾಗೂ ಎನ್ಜಿಒ ಹ್ಯೂಮನ್ ರೈಟ್ಸ್ ಮತ್ತು ವೃದ್ಧಾಪ್ಯ, ಅಂಗವಿಕಲರು ಮತ್ತು ಮಕ್ಕಳ ಮನೆಯನ್ನು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನದಂದು ಉದ್ಘಾಟಿಸಲಾಯಿತು. ಸಿಎಸ್ಐ ಚರ್ಚ್ನ ಫಾದರ್ ರಿವ್ ನವೀನ್ ಕೆ ಜಾನ್ ಅವರು ಆಗಮಿಸಿ ಪ್ರಾರ್ಥನೆಯನ್ನು ಸಲ್ಲಿಸಿ ಆಶೀರ್ವದಿಸಿದರು. ಮುಖ್ಯ ಅತಿಥಿಗಳಾಗಿ ಕ್ರಿಮಿನಲ್ ಕಾನೂನಿನಲ್ಲಿ ಗೌರವ ಡಾಕ್ಟರೇಟ್ ಪುರಸ್ಕೃತರಾದ ಡಾಕ್ಟರ್ ಎಂಎಚ್ ಚಂದ್ರಶೇಖರ್ ಅವರು ಟೇಪ್ ಕತ್ತರಿಸುವ ಮುಖಾಂತರ ಉದ್ಘಾಟಿಸಿದರು. ಅತಿಥಿಗಳಾಗಿ ಕಾಚರಕನಹಳ್ಳಿ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಜೆಡಿಎಸ್ ವಾರ್ಡ್ ಪ್ರೆಸಿಡೆಂಟ್ ಆದ ಶ್ರೀ Joseph Kumar C, Sebastian Gabriel, Philips Mark, Vandana Prem ಮತ್ತು billiards coach Shri S Das, Seva trust director Shrimati Prema, ವಕೀಲರಾದ ಮಾರ್ಟಿನ್ ಕುಮಾರ್ ಹಾಗೂ ಶಿವಾಜಿನಗರದ ಸಮಾಜ ಸೇವಕರಾದ ಯುವರಾಜ್ ಅವರು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಸ್ಕೆಬಿಕೆ ವೆಲ್ಫೇರ್ ಫೌಂಡೇಶನ್ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಆಯೋಜಕರಾದ ಶಾಂತಕುಮಾರಿ ಬಿ ಅವರು ಈ ಓಲ್ಡ್ ಏಜ್ ಹೋಮ್ ಅನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಈ ಓಲ್ಡ್ ಏಜ್ ಹೋಮ್ನಲ್ಲಿ ಈಗ ಏಳು ಜನರಿದ್ದು, ಇನ್ನೂ ಎಂಟು ಜನರಿಗೆ ವಾಸಕ್ಕೆ ಸ್ಥಳವಿದ್ದು, ಯಾರಾದರೂ ನಿರ್ಗತಿಕರಾಗಿದ್ದರೆ ಅವರನ್ನು ಕರೆತಂದು ಸೇರಿಸಬಹುದು. ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳದೆ ಉಚಿತ ಸೇವೆಯನ್ನು ಶಾಂತಕುಮಾರಿ ಅವರು ಮಾಡುತ್ತಿದ್ದಾರೆ. ಇದರ ಜೊತೆಯಲ್ಲಿ ಮೂರು ಹೊತ್ತಿನ ಊಟ ಮತ್ತು ಉಚಿತ ಔಷಧಿಗಳನ್ನು ನೀಡಿ ಆರೈಕೆ ಮಾಡುತ್ತಾರೆ. ಯಾರಾದರೂ ದಾನಿಗಳು ಇವರಿಗೆ ಸಹಾಯ ಮಾಡಲು ಇಚ್ಛಿಸಿದರೆ ಈ ವಿಳಾಸಕ್ಕೆ ಭೇಟಿ ನೀಡಿ ಸಹಾಯ ಮಾಡಬಹುದು. S K B K welfare foundation, S K B K N G O at Gmail dot com, office number ಒಂಬತ್ತು ನಾಲ್ಕು ಎಂಟು ಮೂರು ಐದು ಒಂಬತ್ತು ಸೊನ್ನೆ ಏಳು ಏಳು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ಸೊನ್ನೆ ಒಂಬತ್ತು ಆರು ಆರು ಏಳು ಏಳು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಹಾಗೂ ಅತಿಥಿಗಳಾಗಿ ಬಂದವರಿಗೆ ಎಸ್ಕೆಬಿಕೆ ವೆಲ್ಫೇರ್ ಫೌಂಡೇಶನ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ನನ್ನ ಹೆಸರು ಎಂ ಎಚ್ ಚಂದ್ರಶೇಖರ್ ಅಂತೇಳಿ, ನಾನು ಅಡ್ವೊಕೇಟು. ಇವತ್ತು ಇಂಡಿಪೆಂಡೆನ್ಸ್ ಡೇ ದಿನ, ತುಂಬ ಶುಭ ದಿನ ಇವತ್ತು. ಈ ದಿನ S K B K welfare foundation ಅವರು ನಮ್ಮನ್ನು ಕರೆದು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಸೊ ಇಲ್ಲಿ ಬಂದು ನೋಡಿದಾಗ ಏನಿದು ಸಂಸ್ಥೆ ಅಂತ ಕೇಳಿದಾಗ, ಈ ಸಂಸ್ಥೆ ತುಂಬಾ ಬಡವ್ರಿಗೆ, ಓಲ್ಡ್ ಏಜ್ ಹೋಮು, ಹ್ಯಾಂಡಿಕ್ಯಾ ಹ್ಯಾಂಡಿಕ್ಯಾಪ್ ಪೀಪಲ್ಗೆ, ಚಿಲ್ಡ್ರನ್ಸ್ಗೆ, ಯಾರಿಗೆ ಏನು ಕಷ್ಟ ಅಂತಿದ್ದಾರೆ ಅವರೆಲ್ಲ ಬಂದು ಇಲ್ಲಿ ಆಶ್ರಯ ಪಡಿಬೋದು. ಅವ್ರು ಯಾವುದೇ ರೀತಿ ಇವರು ಚಾರ್ಜಸ್ ಮಾಡೋದಿಲ್ಲ. ಬೈ ಚಾನ್ಸ್ ಯಾರು ಡೊನೇಟ್ ಮಾಡೋರು ಇದ್ದರೆ ದಯವಿಟ್ಟು ಈ ಸಂಸ್ಥೆಗೆ ಡೊನೇಟ್ ಮಾಡಬೇಕು ಅಂತೇಳಿ ಕಳ್ಕಳಿಯಿಂದ ವಿನಂತಿಸ್ಕೊತೇನೆ. ಅದೇ ರೀತಿ ಸಂಸ್ಥೆ ಸಂಸ್ಥೆಗೆ ಸಂಬಂಧಪಟ್ಟ ಪ್ರತಿಯೊಬ್ಬರೂ ಕಷ್ಟಪಟ್ಟು ಇಲ್ಲಿ ಸೇವೆ ಮಾಡ್ತಾಯಿದ್ದಾರೆ, ನಿಸ್ವಾರ್ಥ ಸೇವೆ ಕೊಡ್ತಾ ಇದ್ದಾರೆ ಇವರು ಪಾಪ ಬಡವರಿಗೆ. ಸೊ ಯಾರು ದಾನಿಗಳಿದ್ರೆ ದಯವಿಟ್ಟು ಈ ಸಂಸ್ಥೆಗೆ ಏನೋ ತಮ್ಮ ಕೈಲಾದಷ್ಟು ದಾನ ಮಾಡಬೇಕಂತ ಹೇಳಿ ಕಳ್ಕಳಿಯಿಂದ ವಿನಂತಿಸ್ಕೊಳ್ಳಿ. Thank you.
S K B K welfare ಫೌಂಡೇಶನಿಂದ ಮಾತಾಡೋಕ್ಕೆ ಈ ತರುಣ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ಕೃತಜ್ಞತೆ.
ಇಲ್ಲಿ ಓಲ್ಡ್ ಏಜ್ ಹೋಮು ಇವಾಗ ಐದು ತಿಂಗಳಾಯಿತು ಇದು ಓಪನ್ ಮಾಡಿ. ಆದರೆ ಇವಾಗ ಏಳು ಜನ ಅಷ್ಟೊತ್ತಿಗೆ ಬಂದು ಜಾಯ್ನ್ ಆಗಿದ್ದಾರೆ. ಐದು ತಿಂಗಳಕ್ಕೆ ಏಳು ಜನ ಬಂದಿದ್ದಾರೆ. ಇನ್ನು ಎಂಟು ಜನಕ್ಕೆ ಇಲ್ಲಿ ಬೆಡ್ಡೆಲ್ಲ ಖಾಲಿ ಇದೆ. ಇನ್ನು ಯಾರಾದರೂ ಇದ್ರೂ ಕೂಡ ನೀವು ಕರ್ಕೊಂಡು ನಮಗೆ ತೋರಿಸ್ಬೋದು. ಯಾರಾದರೂ ಮನೆ ಇಲ್ಲ, ಮಕ್ಕಳು ನೋಡ್ತಾ ಇಲ್ಲ, ಮಕ್ಕಳಿಂದ ಕೈ ಬಿಟ್ಟರು, ಎಲ್ಲರೂ ದೂರ ಹೋದರು, ನಮಗೆ ಏನೂ ಇದು ಸಾಧ್ಯನೇ ಇಲ್ಲ ಜೀವನ ಮಾಡೋಕ್ಕೆ ಅನ್ನೋರಿಗೆ ನೀವು ಕರ್ಕೊಂಡು ಬಂದು ಬಿಡ್ಬೋದು. ನಾವು ನೋಡ್ಕೊಳ್ಳೋಕ್ಕೆ ತಯಾರಾಗಿದ್ದೀವಿ. ಆದ್ದರಿಂದ ಇಲ್ಲಿ ನಾವು ಬೆಳಗ್ಗೆ ಇವರಿಗೆ ಕಾಫಿ ಟೀ ಕೊಡ್ತೀವಿ. ಬೆಳಗ್ಗೆ ಎಂಟು ಗಂಟೆಗೆ, ಏಳುವರೆಗೆ ಕಾಫಿ ಟೈಮು, ಒಂದೂವರೆ ಒಂದು ಗಂಟೆಗೆ ಸಾರಿ ಎಂಟು ಗಂಟೆಗೆ ಮೀಲ್ಸ್ ಕೊಡ್ತೀವಿ. ಇದು ಚಪಾತಿ, ಪೂರಿ, ನಾಷ್ಟ, ಬ್ರೇಕ್ಫಾಸ್ಟ್ ಏನಿದೆಯೋ ಅದು ಕೊಡ್ತೀವಿ. ಒಂದು ಗಂಟೆಗೆ ಇವ್ರಿಗೆ ಲಂಚ್ ಕೊಡ್ತೀವಿ. ಅದು ಡಿಫ್ರೆಂಟ್ ಫುಡ್ಡು ನಾವು ಪ್ರೊವೈಡ್ ಮಾಡ್ತೀವಿ. ದಿನ ಒಂದೊಂದು ಫುಡ್ಡು, ಒಂದು ದಿನ ಪುಳಿಯೋಗರೆ ಅಲ್ಲಿ ಲಿಸ್ಟ್ ಹಾಕ್ಬಿಡ್ತೀವಿ. ಆ ವಾರಕ್ಕೆ ಏನೇನು ಕೊಡಬೇಕು ಅಂದ್ಬಿಟ್ಟು ಆ ಲಿಸ್ಟ್ ಪ್ರಕಾರ ನಾವು ಫಾಲೋ ಮಾಡ್ತೀವಿ. ಆ ಥರ ಕೇರ್ ಮಾಡ್ತಾ ಇದ್ದೀವಿ. ಇವ್ರಿಗೆ ಸಡನ್ನಾಗಿ ಮಿಡ್ ನೈಟಲ್ಲಿ ಏನಾದರೂ ತೊಂದರೆ ಆದರೆ, ಕಾಯಿಲೆ ಇದ್ದರೆ ಪಕ್ಕದಲ್ಲಿ ಇರೋ ಕ್ಲಿನಿಕ್ಗೆ ಸದ್ಯಕ್ಕೆ ತ ಕರ್ಕೊಂಡು ಹೋಗ್ತೀವಿ. ಅದರಿಂದ ಅವರು ಇಲ್ಲ ಇದು ನಮ್ಮ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟು ಫಸ್ಟ್ ಏಡ್ ಮಾಡ್ತಾರೆ. ಅದಕ್ಕೆ ಮೇಲೆ ಅವ್ರಿಗೆ ಜಾಸ್ತಿನೇ ಆದರೆ ನಾವು ಬೌರಿಂಗ್ ಹಾಸ್ಪಿಟ್ಲ್, ದೊಡ್ಡ ಕ್ಲಿನಿಕ್, ದೊಡ್ಡ ಹಾಸ್ಪಿಟ್ಲಿಗೆ ನಾವೇ ಕರ್ಕೊಂಡು ಹೋಗಿ ನಾವೇ ಕರ್ಕೊಂಡು ಬರ್ತೀವಿ. ಇನ್ನೊಂದು ಇದರಲ್ಲಿ ಏನು ವಿಶೇಷ ಅಂದರೆ ಫ್ರೀ ಆಫ್ ಕಾಸ್ಟ್ ಇದು, ಏನು ಫೀಸ್ ತಗೊಳ್ಳಲ್ಲ ನಾವು, ಫ್ರೀಯೇ. ಇವ್ರಿಗೆ ಬಟ್ಟೆಯಿಂದ, ಊಟದಿಂದ, ಕಾಫಿ ಟೀಯಿಂದ ಏನು ನಾವು ಕಾಂಟ್ರಿಬ್ಯೂಷನ್ ಯಾರ ಹತ್ರನೂ ಕೇಳಲ್ಲ. ಇವರು ಇವ್ರ ಹತ್ರನೂ ಏನು ಹೆಲ್ಪ್ ಕೇಳಲ್ಲ ನಾವು, ನಾವೇ ನೋಡ್ಕೊಳ್ತೀವಿ. ಅದಕ್ಕೆ ಸ್ಪಾನ್ಸರ್ ಹತ್ರ ನಾವು ಏನಾದರೂ ಕೇಳಬೇಕಂದ್ರೆ ನಾವು ಕಾಂಟ್ಯಾಕ್ಟ್ ಮಾಡಿ ದೊಡ್ಡವ್ರ ಹತ್ರ ಏನಾದರೂ ಕೊಡಿ ನಮಗೆ ಹೆಲ್ಪ್ ಮಾಡಿ ಅಂದ್ಬಿಟ್ಟು ನಾವು ಕೇಳ್ತೀವಿ. ಅವ್ರಿಗೆ ಏನಕ್ಕೂ ಬಿಡಲ್ಲ ನಾವು. ಆ ಥರ ಕೇರ್ ಮಾಡ್ತಾ ಇದ್ದೀವಿ. ಅದು ನಿಮಗೇನೆ ಗೊತ್ತಾಗುತ್ತೆ, ಬಂದು ನೋಡಿದವರಿಗೆ ಗೊತ್ತಾಗುತ್ತೆ. ಆ್ಯಕ್ಟಿವಿಟೀಸ್ ಯೋಗ ಮಾಡ್ತಾರೆ, ಫ್ರೀ ಟೈಮಲ್ಲಿ ಯೋಗ ಮಾಡ್ತಾರೆ, ಎಕ್ಸಸೈಸ್ ಮಾಡಿಸ್ತೀವಿ. ವಾಕಿಂಗ್ ಅರ್ಲಿ ಮಾರ್ನಿಂಗ್ ಎದ್ದ ಎದ್ದ ತಕ್ಷಣ ಅವರು ಹಾಫ್ ಆನ್ ಅವರ್ ವಾಕಿಂಗ್ ಮಾಡ್ತಾರೆ. ಅವರವ್ರ ಇಷ್ಟಕ್ಕೆ ತಕ್ಕಂತೆ, ಅವ್ರ ಬಲ ಎಷ್ಟೋ ವಾಕಿಂಗ್ ಮಾಡೋಕ್ಕೆ ಅಷ್ಟಕ್ಕೆ ಹೋಗಿ ಒಂದು ರೌಂಡ್ಸ್ ಓಡಿಸ್ಕೊಂಡು ಬನ್ನಿ ಅಂತ ಹೇಳ್ತೀವಿ. ಅವ್ರು ವಾಕ್ ಮಾಡ್ಕೊಂಡು ಬರ್ತಾರೆ. ಮತ್ತು ಬೇರೆ ಏನೇನು ಅವ್ರಿಗೆ ಹೆಂಗೆ ಸಾಧ್ಯನೋ ಅದ ಅದೆಲ್ಲ ಮಾಡ್ತಾರೆ. ನಾಲ್ಕು ಜನ ಹೆಂಗಸರು ಇದ್ದಾರೆ, ಮೂರು ಜನ ಗಂಡಸರು ಇದ್ದಾರೆ, ಏಳು ಜನ ಮತ್ತು. Number nine Byrathi Cross, Hennur main road, Kothanur, Bengaluru seventy seven. ಈ ಅಡ್ರೆಸ್ಗೆ ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ ನಮ್ಮ ನಮ್ಮ ಹತ್ರ ಕರ್ಕೊಂಡು ಬಂದು ಬಂದು ಬಿಡ್ಬೋದು, ಇಲ್ಲಾಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕೃತಜ್ಞತೆಗಳು.
The reason why I have arrived here, first I have to praise the Lord. And I met a bunch of youth.
In Richards Park when I went to church. And they distributed, they were distributing, and they gave me this card. So with the help of somebody, I just phoned the managing director, Shanta Kumari. And then she directed me and she told me, ma'am, you please go over there and we are ready to help you. So I arrived over here on the sixth. And from that day onwards, I haven't gone out. There is nothing less for me. I find real peace, happiness, and I will even ask everybody around, or if I can do something myself to contribute, to send some more old people over here who are distressed, who are left jobless, et cetera. Thank you.